Hello everyone, welcome back to another vlog. So ಇದು manthralyamದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಡೇ ಅಂದರೆ ಸಂಡೇ ನಾವು ಮಾರ್ನಿಂಗ್ ಅರ್ಲಿ ಮಾರ್ನಿಂಗೇ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಬೇಗನೆ ರೆಡಿ ಆಗಿದ್ವಿ. ಸೊ ಆಲ್ಮೋಸ್ಟ್ ಒಂದು ಫೈವ್ ತರ್ಟಿ ಆಗಿತ್ತು ನಾವು ಈ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಳ್ಳುವಾಗ. ಇನ್ನು ನೋಡ್ತಾ ಇರ್ಬೋದು ನೀವು, ಕತ್ಲಿದೆ. ಸೊ ಬೇಗ ಹೋಗಿ ಮೊದಲು ದರ್ಶನ ಮಾಡ್ಕೊಂಡು ಬಂದ್ಬಿಡೋಣ ಫಸ್ಟ್ ಪೂಜೆಗೇನೆ ಅಂತ ಹೇಳ್ಬಿಟ್ಟು. ಯಾವುದೇ ಒಂದು ಪುಣ್ಯಕ್ಷೇತ್ರಗಳಿಗೆ ಹೋದಾಗ್ಲೂ ಬೆಳಗ್ಗಿನ ಜಾವ ದರ್ಶನ, ಬ್ರಾಹ್ಮಿ ಮುಹೂರ್ತದ ದರ್ಶನ ಇರುತ್ತಲ್ಲ, ಸೊ ಅದು ತುಂಬಾ ಶ್ರೇಷ್ಠವಾಗಿರುತ್ತೆ. ಬಟ್ ಎಲ್ಲ ಕಡೆನೂ ನಾವು ಬ್ರಾಹ್ಮಿ ಮುಹೂರ್ತದಲ್ಲೇ ಹೋಗಿ ದರ್ಶನ ಮಾಡೋಕ್ಕಾಗಲ್ಲ. ಬಟ್ ನಮಗೆ ಎಲ್ಲಿ ಸಾಧ್ಯ ಆಗುತ್ತೋ ಅಂಥ ಕಡೆ ಆದರೂ ಮಾಡಬೇಕು. ಸೊ ನಾವು manthralyamದಲ್ಲಿ ನಾವು ನಾವು ಯಾವಾಗೇ ಹೋದ್ರೂ ಕೂಡ ರಾತ್ರಿ ಒಂದ್ಸರಿ ದರ್ಶನ ಮಾಡ್ತೀವಿ, ಮತ್ತು ಬೆಳಗಿನ ಜಾವ ಒಂದ್ಸರಿ ದರ್ಶನ ಮಾಡ್ತೀವಿ. ಸೊ ಸಂಡೇ ಅಲಂಕಾರ ಮಾಡಿದ್ರಲ್ಲ, ಆ ಒಂದು ಕ್ಲಿಪ್ಪಿಂಗ್ಸ್ ಇದು. ಬಟ್ ನಾವು ದರ್ಶನಕ್ಕೆ ಹೋದಾಗ ಇನ್ನೂ ಅಭಿಷೇಕ ಎಲ್ಲ ಮಾಡ್ತಾಯಿದ್ರು, ನಾವು ಅವಾಗಲೇ ನೋಡ್ಕೊಂಡು ಬಂದಿದ್ವಿ. ಇದೆಲ್ಲ ಆಮೇಲೆ ನಾನು ಶೂಟ್ ಮಾಡ್ಕೊಂಡಿದ್ದು. ಸೊ ದರ್ಶನ ಎಲ್ಲ ಬೆಳಗ್ಗೆನೆ ಮುಗಿಸ್ಕೊಂಡಿರೋದ್ರಿಂದ ನಾವು ಸುಮಾರೊತ್ತು ಮಠದಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದಾಗಿತ್ತು, ತುಂಬಾ ಟೈಮ್ ಇತ್ತು. ಹಾಗಾಗಿ ನಾವೇನು ಮಾಡಿದ್ವಿ ಅಂದರೆ, ನಾನು ಪ್ರತಿ ಸರಿ manthralyamಕ್ಕೆ ಬಂದಾಗ್ಲೂ ನಾನು ಒಂದೊಂದು ಹೆಜ್ಜೆಗೂ ನಮಸ್ಕಾರ ಮಾಡ್ತೀವಲ್ವ, ಸೊ ಆ ನಮಸ್ಕಾರ ಮಾಡ್ತೀನಂತ ನಾನು ಮುಂಚೆಯಿಂದನೂ ಅಂದ್ಕೊಂಬಿಟ್ಟಿದ್ದೀನಿ. ಏನೂ ಇಲ್ಲ, ಏನೂ ಕೋರಿಕೆನೂ ಇಟ್ಟಿಲ್ಲ, ಯಾವುದೂ ಹರಕೆನೂ ಇಲ್ಲ, ಏನೂ ಇಲ್ಲ. ಬಟ್ ಬಟ್ ಏನಂದರೆ ನಾನು ಪ್ರತಿ ಸರಿ manthralyamಕ್ಕೆ ಬಂದಾಗೂ ಈ ಸೇವೆ ಮಾಡಬೇಕು, ನಿಸ್ವಾರ್ಥವಾಗಿ ಮಾಡಬೇಕು ಅನ್ನೋದಷ್ಟೇ. ರಾಯರ ಸೇವೆ ಎಷ್ಟು ಮಾಡಿದ್ರೂ ಸಾಲದು. ಹೇಳ್ತೀನಲ್ಲ ನಾನು, ಅವರ ಸೇವೆನ ನಾವು ಏನೂ ಕೋರಿಕೆಗಳನ್ನು ಇಡ್ದೇ, ಏನೂ ಹರಕೆಗಳನ್ನು ಕಟ್ಕೊಳ್ದೇ ನಿಸ್ವಾರ್ಥವಾಗಿ ನಾವು ಸೇವೆ ಮಾಡೋದ್ರಿಂದ ಅವ್ರು ನಮಗೆ ಏನು ಬೇಕು, ನಮ್ಗೆ ಏನು ಬೇಡ ಎಲ್ಲ ಅವ್ರಿಗೆ ಗೊತ್ತಿರುತ್ತೆ. ರಾಯರೇ ನಿಮಗಿದು ಬೇಕು, ನಿಮಗಿದು ಬೇಡ ಅಂತ ಅವರೇ ಎಲ್ಲ ಫಿಲ್ಟ್ರ್ ಮಾಡಿ ಕೊಟ್ಬಿಡ್ತಾರೆ. ಸೊ ಹಾಗಾಗಿ ನಾನು ಮನಸ್ಸಲ್ಲಿ ಅಂದ್ಕೊಂಡಿದ್ದೀನಿ, ಪ್ರತಿ ಸರಿ manthralyamಕ್ಕೆ ಹೋದಾಗೂ ನಾನು ಹೆಜ್ಜೆ ನಮಸ್ಕಾರ ಮಾಡಬೇಕು ಅಂತ. ಸೊ ಹಾಗಾಗಿ ಹೆಜ್ಜೆ ನಮಸ್ಕಾರ ಸೇವೆನೂ ಕೂಡ ಮಾಡಿ ಕಂಪ್ಲೀಟ್ ಮಾಡಿದ್ದಾಯಿತು. ಈ ಸೇವೆನ ನಾವು ಏನಾದರೂ ಕೋರಿಕೆಗಳನ್ನು ಇಟ್ಕೊಂಡು ಅಥವಾ ಮನಸ್ಸಲ್ಲಿ ಏನಾದರೂ ಒಂದು ಇಷ್ಟಾರ್ಥನ ಹೇಳ್ಕೊಂಡು ಕೂಡ ನಾವು ಮಾಡಬಹುದು. ಬಟ್ ಇದೇ ಸೇವೆನ ಯಾಕೆ ಪ್ರಿಫರ್ ಮಾಡೋದು ಅಂತ ಹೇಳಿದ್ರೆ, ನಮ್ಮ ದೇಹನ ನಾವು ಚೆನ್ನಾಗಿ ದಂಡಿಸಿರ್ಬೇಕಂತೆ. ನಾವು ಮಾಡೋ ಸೇವೆಯಲ್ಲಿ ನಮ್ಮ ಶರೀರಕ್ಕೆ ಏನಂತಾರೆ ದಣಿವಾಗಿರಬೇಕು. ಅಂದರೆ I mean ನಮ್ಮ ದೇಹನ ಚೆನ್ನಾಗಿ ದಂಡಿಸಿ ನಾವು ಸೇವೆ ಮಾಡೋದು ರಾಯರಿಗೆ ಬೇಗ ತಲುಪುತ್ತಂತೆ. ಆ ಪ್ರಾಕಾರ ಏನಿದೆ ಗರ್ಭಗುಡಿ ಪ್ರಾಕಾರ manthralyamದಲ್ಲಿ, ಆ ಪ್ರಾಕಾರನ ಒಂದು ಸುತ್ತು ನಾವು ಸುತ್ತಿ ಬರೋಷ್ಟ್ರೊಳಗೆ ನಮ್ಮ ಬೆನ್ನು ಸೊಂಟ ಎಲ್ಲ ಎಷ್ಟು ನೋವ್ತಾ ಇರುತ್ತೆ, ಕಾಲೆಲ್ಲ ಎಷ್ಟು ನೋವ್ತಾ ಇರುತ್ತೆ ಅಂದರೆ ರಾಯರೇ ಅಂತ ನಾವೇ ಮ ನಮ್ಮ ಮನಸಾರೆ ಬಂದ್ಬಿಡುತ್ತೆ, ರಾಯರೇ ಅನ್ ಕಾಪಾಡಪ್ಪ ನೀವೇ ಅಂತ ಅನ್ನೋ ಥರ. ಅಂದರೆ ಅಷ್ಟು ಒಂದು ಭಕ್ತಿ ಬರುತ್ತೆ. ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋದು ನಾನು ಹೇಳ್ತಿದ್ದೀನಿ. ನನ್ನ ಈ ನಮಸ್ಕಾರ ಮಾಡ್ಕೊಂಡು ಬಂದಾಗ ಎಷ್ಟೋ ನನ್ನ ನೆಗೆಟಿವ್ ಥಾಟ್ಸ್ಗಳಾಗಿರ್ಬೋದು, ಒಂದು ಏನಾದರೂ ನಮ್ಮಲ್ಲಿ ನೆಗೆಟಿವ್ ಎನರ್ಜಿ ಏನಾದರೂ ಇದ್ರೂ ಕೂಡ ಅದು ಕಂಪ್ಲೀಟ್ಲಿ ಒಂದು ಪ್ರಾಕಾರ ಸುತ್ತಿ ನಾವು ನಮಸ್ಕಾರ ಮಾಡ್ಕೊಂಡು ಬರೋ ಅಷ್ಟರೊಳಗೆ ಎಷ್ಟೋ ನಿರಾಳ ಆಗಿರ್ತೀವಿ ನಾವು. ಸೊ ಹಾಗಾಗಿ ನಾನು ಪ್ರತಿ ಸರಿ manthralyamಕ್ಕೆ ಹೋದಾಗೂ ಇದನ್ನು ಮಾಡಬೇಕು ಅಂಥೇಳಿ ಅಂದ್ಕೊಂಬಿಟ್ಟಿದ್ದೀನಿ ಮನಸ್ಸಲ್ಲಿ. ಹಾಗಾಗಿ ಒಂಥರ ನಿಸ್ವಾರ್ಥ ಸೇವೆ ಅಷ್ಟೇ, ಏನೂ ಅಂದ್ಕೊಂಡಿರಲಿಲ್ಲ ಈ ಸರಿ. ಹೋದ ಸರಿ ನನ್ನ ಮಗಳಿಗೋಸ್ಕರ ಹರಕೆ ಕಟ್ಟಿದ್ದೆ, ಸೊ ಹಾಗಾಗಿ ಮಾಡಿದ್ದೆ. ಈ ಸರಿ ಏನೂ ಇರಲಿಲ್ಲ, ನನ್ನ ಮನಸಾರೆ ರಾಯರಿಗೆ ಸೇವೆ ಮಾಡಬೇಕು ಅಂತ ಹೇಳಿ ಮಾಡಿದ್ದು. ಅದ್ರ ಜೊತೆಗೆ ನಮ್ಮ ಮನೆಯವರು ಕೂಡ ಎಂಟು ದಿಕ್ಕಿಗೆ ಕೂಡ ನಮಸ್ಕಾರ ಮಾಡ್ತಾರೆ. ಗಂಡು ಮಕ್ಕಳೆಲ್ಲ ಎಂಟು ದಿಕ್ಕಿಗೆ ನಮಸ್ಕಾರ ಮಾಡ್ತಾರೆ. ಇಲ್ಲ ಅವರು ಕೂಡ ಹೆಜ್ಜೆ ಹೆಜ್ಜೆಗೂ ಸಾಷ್ಟಾಂಗ ನಮಸ್ಕಾರನೂ ಕೂಡ ಮಾಡ್ತಾರೆ, ಅದನ್ನು ಕೂಡ ಮಾಡಬಹುದು. ಸೊ ನಾವು ನಾಲ್ಕು ನಾಲ್ಕು ಸರಿ ದರ್ಶನ ಮಾಡಿದ್ವಿ. ಅದು ಏನು ಸೌಭಾಗ್ಯನೋ ಏನೋ ಗೊತ್ತಿಲ್ಲ. ಫಸ್ಟಿಗೆ ಒಂದು ಸರಿ ದರ್ಶನ ಮಾಡ್ಕೊಂಡು ಬಂದ್ವಿ, ಅದಾದಮೇಲೆ ಕನಕ ಮಹಾಪೂಜೆ ಕೊಟ್ಟಿದ್ವಿ, ಅದಕ್ಕೊಂದು ಸರಿ ದರ್ಶನ ಮಾಡ್ಕೊಂಡು ಬಂದ್ವಿ. ಅನ್ನ ಸಂತರ್ಪಣೆಗೆ ಸ್ವಲ್ಪ ಅಮೌಂಟ್ನ ಡೊನೇಟ್ ಮಾಡಿದ್ವಿ. ಆವಾಗ್ಲೂ ಕೂಡ ವಿ ಐ ಪಿ ದರ್ಶನ ಅಂತೇಳಿ ಒಂದು ಕೂಪನ್ ಕೊಡ್ತಾರೆ, ಅವಾಗೂ ಒಂದ್ಸರಿ ದರ್ಶನ ಮಾಡಿದ್ವಿ. ರಾಯರಂತೂ ಮತ್ತೆ ಮತ್ತೆ ಕರ್ಸ್ಕೊಂಡು ಕರ್ಸ್ಕೊಂಡು ನಮಗೆ ದರ್ಶನ ಕೊಟ್ಟರು ಅಂತಲೇ ಅನಿಸ್ತು. ಅಷ್ಟು ಖುಷಿ ಆಯಿತು. ನಾಲ್ಕು ಸರಿ ದರ್ಶನ ಮಾಡಿದ್ದು ನಿಜವಾಗ್ಲೂ ಎಷ್ಟು ನೆಮ್ಮದಿ ಅನಿಸ್ತು ಅಂದರೆ ಅಷ್ಟೇ ನೆಮ್ಮದಿಯಿಂದ ಹೋಗಿ ಪ್ರಸಾದನೂ ತಿನ್ಕೊಂಡು, ಸೊ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಕಂಪ್ಲೀಟ್ ಸ್ಯಾಟಿಸ್ಫ್ಯಾಕ್ಷನಿಂದ ಇವಾಗ ರೂಮಿಗೆ ಬಂದು ಫ್ರೆಶ್ ಅಪ್ ಆಗಿಬಿಟ್ಟು ಸ್ವಲ್ಪ ರೆಸ್ಟ್ ಎಲ್ಲ ಮಾಡಿಕೊಂಡು ಆಮೇಲೆ ಚೆಕ್ಔಟ್ ಆದ್ವಿ. ಸೊ ರೆಸಿಪ್ಟ್ ಕೂಡ ನಾನು ತೋರಿಸಿದ್ದೀನಲ್ವ ರೂಮ್ದು. ತೌಸಂಡ್ ರುಪೀಸ್ ನಾವು ಪೇ ಮಾಡಿದ್ರೆ ಮತ್ತೆ ಫೈವ್ ಹಂಡ್ರೆಡ್ ರುಪೀಸ್ ರಿಟರ್ನ್ ಮಾಡ್ತಾರೆ. ರೂಮ್ ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿತ್ತು, not bad ಅನ್ನೋ ಥರನೇ ಇತ್ತು, ಚೆನ್ನಾಗಿತ್ತು, ಕಂಫರ್ಟಬಲ್ ಆಗಿತ್ತು. ಸೊ ಅದಾದಮೇಲೆ ನಾವು ಇವಾಗ ಎಕ್ಸಿಟ್ ಆಗ್ತಿದ್ದೀವಿ. ಸೊ ಬಿಚ್ಚಾಲೆಗೆ ಹೋಗಬೇಕು. ಬಿಚ್ಚಾಲೆಗೆ ಹೋಗಿ ಅಲ್ಲಿ ಮೂಲ ಬೃಂದಾವನ ಇದೆಲ್ಲ ರಾಯರ್ದು, ಅದನ್ನೊಂದು ದರ್ಶನ ಮಾಡಿಕೊಂಡು ಹೊರಟ್ಬಿಡೋಣ ಊರಿಗೆ ಅಂತ ಹೇಳಿ ಬಿಚ್ಚಾಲೆಗೆ ಹೋಗ್ತಾ ಇದ್ದೀವಿ. ನನಗಂತೂ ಇಲ್ಲಿಗೆ ಬರುವಾಗ ಇರುವಂಥ ಖುಷಿ ಹೋಗುವಾಗ ಯಾವ ಥರ ಫೀಲ್ ಆಗ್ತಾ ಇರುತ್ತೆ ಅಂದರೆ, ಇವಾಗ ನಾವು ತವ್ರ ಮನೆಯಿಂದ ಗಂಡನ ಮನೆಗೆ ಹೋಗುವಾಗ ಬೇಜಾರಾಗತ್ತಲ್ಲ, ಸೇಮ್ ಅದೇ ಥರನೇ ಫೀಲಿಂಗ್ ಬರುತ್ತೆ.
ನಮ್ಮಪ್ಪ ಅವ್ರನ್ನ ಬಿಟ್ಟು ಹೋಗ್ತಾ ಇದ್ದೀವಿ ಅನ್ನೋ ಥರನೇ ನಂಗೆ ಫೀಲಿಂಗ್ಸ್ ಬರುತ್ತೆ. ಅದೇನೋ ಗೊತ್ತಿಲ್ಲ ನನಗೆ, ನಿಜವಾಗ್ಲೂ ನನ್ನ ತಂದೆ ಸ್ಥಾನನ ನನಗೆ ರಾಯರು ತುಂಬ ಚೆನ್ನಾಗಿ ತುಂಬಿದ್ದಾರೆ. ಒಬ್ಬ ತಂದೆ ಮಗಳನ್ನು ಯಾವ ರೀತಿ ನೋಡಬಹುದು, ಯಾವ ರೀತಿ ಅವಳಿಗೆ ಒಳ್ಳೆಯದು ಕೆಟ್ಟದು ತಿಳುವಳಿಸ್ಬಹುದು, ನನ್ನ ಮಗಳಿಗೆ ಇದು ಒಳ್ಳೆಯದು ಇದು ಕೆಟ್ಟದು ಅಂತ ಅವರು ಡಿಸೈಡ್ ಮಾಡಿ ಡಿಸಿಷನ್ಸ್ ಎಲ್ಲ ತಗೋತಾರಲ್ಲ, ಸೊ ಅದೇ ರೀತಿ ನನ್ನ ಲೈಫಲ್ಲಿ ರಾಯರು ಆ ಥರನೇ ನಡೆಸ್ಕೊಟ್ಟಿದ್ದಾರೆ. ಅದೇನೋ ಗೊತ್ತಿಲ್ಲ, ರಾಯರ ಆಶೀರ್ವಾದ ಇದೇ ರೀತಿ ಪ್ರತಿ ವರ್ಷವೂ ಇರಲಿ ಅಂತಲೇ ನಾನು ಮನಸ್ಸಲ್ಲಿ ಅಂದ್ಕೊಂಡು ಬಂದೆ. ನೆನೆಸ್ಕೊಂಡಿದ್ದ ತಕ್ಷಣ ಮಂತ್ರಾಲಯಕ್ಕೆ ಬಂದು ರಾಯರನ್ನ ದರ್ಶನ ಮಾಡುವಂಥ ಸೌಭಾಗ್ಯ ನನಗೆ ಕರುಣಿಸಪ್ಪ ಅಂತಲೇ ಅನ್ಕೊತಾ ಇರ್ತೀನಿ. ಯಾಕಂದರೆ ಇಲ್ಲಿಗೆ ಬಂದು ಹೋದರೆ ನನಗೆ ಆಗುವಂಥ ಫೀಲು ಅದು ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ಒಂದು ಪಾಸಿಟಿವ್ ವೈಬ್ಸ್ ಬರುತ್ತೆ ಅಂತಲೇ ಹೇಳಬಹುದು. ಇನ್ನು ಬಿಚ್ಚಾಲೆಯಲ್ಲಿ ಏಕಶಿಲಾ ಬೃಂದಾವನ ಇದೆ. ಸೊ ಅಲ್ಲೂ ಕೂಡ ರಾಯರ ಮೂಲ ಬೃಂದಾವನ ಅದು ಅಂತಲೇ ಹೇಳ್ತಾರೆ. ಸೊ ಆ ಪ್ಲೇಸು ಅಷ್ಟೇ ತುಂಬ ಚೆನ್ನಾಗಿದೆ. ಆ ಪಂಚಮುಖಿ ಆಂಜನೇಯ ಸ್ವಾಮಿ ಟೆಂಪಲ್ಗೆ ನಮಗೆ ಹೋಗೋಕ್ಕೆ ಟೈಮ್ ಸಾಕಾಗಲಿಲ್ಲ, ಅಂದರೆ ಇಲ್ಲೇ ಲೇಟಾಗಿ ಹೋಯಿತು. ಹಾಗಾಗಿ ಬಿಚ್ಚಾಲೆ ಒಂದಾದರೂ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ಇನ್ನು ಈ ಸ್ಥಳ ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ, ರಾಯರು ವಿಶ್ರಾಂತಿ ತಗೊಳ್ತಾ ಇರ್ತಕ್ಕಂತಹ ಜಾಗ ಅಂತ ಇದು. ಸೊ ಅದನ್ನು ಅಷ್ಟೇ ಮುಟ್ಟಿ ನಮಸ್ಕಾರ ಮಾಡಿಕೊಂಡ್ರೆ ಏನೋ ಒಂಥರ ಖುಷಿ. ಅಟ್ಲೀಸ್ಟ್ ರಾಯರು ಇಲ್ಲಿ ಕುತ್ಕೊಂಡು ವಿಶ್ರಾಂತಿ ತಗೊಂಡಿದ್ರಲ್ಲ, ಆ ಜಾಗನಾದರೂ ಮುಟ್ಬಿಟ್ಟು ನಮಸ್ಕಾರ ಮಾಡುವಂಥ ಭಾಗ್ಯ ಸಿಗುತ್ತಲ್ಲ ಅಂತ ಹೇಳ್ಬಿಟ್ಟು. ಸೊ ಈ ಮನೆ ಬಂದ್ಬಿಟ್ಟು ಅಪ್ಪಣಾಚಾರ್ಯರ ಮನೆ. ಗೊತ್ತೇ ಇರುತ್ತೆ, ಮಂತ್ರಾಲಯಕ್ಕೆ ಹೋದವರೆಲ್ಲ ಆಲ್ಮೋಸ್ಟ್ ಹೋಗಿ ಬಂದಿರ್ತೀರ ಈ ಪ್ಲೇಸ್ಗೂ ಕೂಡ.
ರಾಯರ ಪ್ರಾರ್ಥನೆಯನ್ನು ಕೇಳಿಸ್ಕೊಂಡು ಸರ್ಪ ಹುತ್ತದಲ್ಲಿ ಜೀವಂತವಾಗಿದ್ದು ಶಿಲೆಯಾಗಿ ಪರಿವರ್ತನೆ ಆಗುತ್ತೆ. ಅದೇ ಶಿಲೆನೇ ಇಲ್ಲಿ ರಾಘವೇಂದ್ರ ಸ್ವಾಮಿಗಳು ಹುತ್ತದಿಂದ ಹೊರಗಡೆ ತೆಗೆದು ಅವ್ರ ಕೈಯಿಂದಲೇ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಿಂದೆ ಬನ್ನಿ. ಮೇಲ್ಗಡೆ ಸಣ್ಣದು ಕಿರೀಟ, ಶಂಖ, ಚಕ್ರ, ಈ ಎರಡು ಬ್ಲ್ಯಾಕ್ ಡಾಟ್ಸ್ ಬಂದು ಎರಡು ಕಣ್ಣುಗಳು. ಈ ಸ್ಟ್ರೈಟ್ ಲೈನ್ ಅಂಬೆಗಾಲು, ಹಾಗೆ ಮೇಲ್ಭಾಗದಲ್ಲಿ ಕ್ರಾಸ್ ಆಗಿರೋದು ಕೈ, ಅಂಬೆಗಾಲು ಪೂಜೆನ ಮೂರ್ತಿ. ಇಲ್ಲಿ ಗೋಡಲ್ಲಿರೋದು ಅಪ್ಪಣ್ಣಾಚಾರ್ಯರು ಪ್ರತಿಷ್ಠಾಪನೆ ಮಾಡಿರೋದು ಪ್ರಾಣದೇವರು. ಎದುರುಗಡೆ ಪಾಂಡುರಂಗ ವಿಠಲ ವಿಗ್ರಹ ಇದೆ, ಅದು ರಾಘವೇಂದ್ರ ಸ್ವಾಮಿಗಳು ಪೂಜೆ ಮಾಡಿದಂತಹ ಪಂಚಲೋಹದ ವಿಗ್ರಹ. ದರ್ಶನ ಮಾಡ್ಕೊಳ್ಳಿ.
ಇನ್ನ ನೀವಿಲ್ಲಿ ನೋಡ್ತಾ ಇರೋದು ಪಂಚಲೋಹದ ಪಾಂಡುರಂಗ ವಿಠಲನ ಮೂರ್ತಿ ಇದು. ಇದನ್ನ ಸ್ವತಃ ರಾಯರೇ ಪೂಜೆ ಮಾಡ್ತಾ ಇದ್ರಂತೆ. ಅಲ್ಲಿನ ಪುರೋಹಿತರು ನಮಗೆ ಈ ಮಾಹಿತಿನ ತಿಳಿಸ್ಕೊಟ್ರು.
ಸಣ್ಣದಾಗಿ ಚಿಗುರುತ್ತೆ. ಈ ಮನೆ ರೀಕನ್ಸ್ಟ್ರಕ್ಷನ್ ಮಾಡ್ತಿದ್ರು, ಅವಾಗ ಬೆಳೀತಿತ್ತು.
ಪೂರ್ತಿ ನಿರ್ಮಾಣ ಆಗಿದೆ.
ಬೇವಿನ ಮರ ಬಿಲ್ವಪತ್ರೆ ಮರ ಅಂತೇಳಿ ಕಟ್ ಮಾಡಿಸಿಲ್ಲ, ಹಾಗೆ ಬಿಟ್ಟಿದ್ದಾರೆ.
ಎರಡು ಪಕ್ಕ ಪಕ್ಕದಲ್ಲೇ ಬೆಳೆದು.
ನೀವು ಅಲ್ಲಿಟ್ಟು ಏನೋ ಒಳ್ಳೆ ನೀವು ಮನಸ್ಸಿನಲ್ಲಿ ನೀವು ಮಾಡ್ಕೊಂಡೋಗಿ ಇದು ಎಲ್ಲ ಎಲ್ಲ ಆಯ್ತಪ್ಪ ಅಂತಂದ್ರೆ ಮತ್ತೆ ಇನ್ನೊಮ್ಮೆ ಬಂದು ಯಾರಪ್ಪ ರಾಘವೇಂದ್ರ ಸ್ವಾಮಿ ಭಾಳ ಗೂಳಿನವ್ರು ರಾಘವೇಂದ್ರ ಮತ್ತೆ ನಾನು ಅಭಿಷೇಕ ಮಾಡ್ಕೊಂಡು ಬರ್ತೀನಿ. ಒಳ್ಳೆಯ.
ಹೋದ್ ಸಾರಿ ನಾವು ಬಿಚ್ಚಾಲೆಗೆ ಬಂದಾಗ ಈ ಥರ ಕಂಬಿಗಳೆಲ್ಲ ಏನೂ ಇರಲಿಲ್ಲ, ಆರಾಮಾಗಿ ನೆಲ ಮುಟ್ಟಿ ನಮಸ್ಕಾರ ಮಾಡ್ಕೋಬಹುದಾಗಿತ್ತು. ಬಟ್ ಈ ವರ್ಷ ಬಂದಾಗ ಈ ಥರ ಎಲ್ಲ ಇಂಪ್ರೂವ್ಮೆಂಟ್ಸ್ ಮಾಡಿದ್ದಾರೆ. ಇನ್ನು ಈ ಕಡೆ ನೋಡಿದ್ರೆ ಆ ಮನೆಯಲ್ಲಿ, ಅಂದರೆ ಇದು ಅಪ್ಪಣಾಚಾರ್ಯರ ಮನೆ. ಸೊ ಈ ಮನೆಯಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಜೀವನ ಚರಿತ್ರೆ ಏನಿದೆ ಅದನ್ನೆಲ್ಲ ಈ ಥರ ಪಿಕ್ಚರ್ ಪಿಕ್ಚರ್ ಥರ ಮಾಡಿಬಿಟ್ಟು ಅವರ ಕಂಪ್ಲೀಟ್ ಸ್ಟೋರಿನ ಒಂದು ಚಿಕ್ಕ ಚಿಕ್ಕದಾದ ಒಂದು ಪಿಕ್ಚರ್ಸಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಅದು. ಒಂದಾದ್ಮೇಲೆ ಒಂದು ನೋಡ್ಕೊಂಡು ಹೋದರೆ ಅವರ ಚರಿತ್ರೆ ಯಾವ ರೀತಿ ಇದೆ, ಸೊ ಅವರ ವಿದ್ಯಾಭ್ಯಾಸ ಆಗಿರಬಹುದು, ಮದುವೆ ಆಗಿರಬಹುದು, ಅವ್ರ ತಂದೆ ತಾಯಿಗಳ ಬಗ್ಗೆ ಆಗಿರಬಹುದು, ಮತ್ತು ಅವರ ಹೆಂಡತಿ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದು. ಆಮೇಲೆ ಅವರು ಯಾವ ರೀತಿ ಸನ್ಯಾಸತ್ವ ದೀಕ್ಷೆ ತಗೊಂಡ್ರು, ಅದಾದಮೇಲೆ ಅವ್ರ ಕಂಪ್ಲೀಟ್ ಸ್ಟೋರಿ ಅದರಲ್ಲಿದೆ. ಸೊ ಅವರು ಯಾವ ಥರ ದೇವ್ರನ್ನ ಒಲಿಸ್ಕೊಂಡ್ರು, ಕಂಪ್ಲೀಟ್ ಸ್ಟೋರಿ ಅಲ್ಲಿ ಚಿಕ್ಕ ಚಿಕ್ಕದಾಗಿ ಎಷ್ಟು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಹಾಕಿದ್ದಾರೆ. ಫುಲ್ಲು ನೋಡ್ಕೊಂಡು ಬಂದ್ವಿ.
ಆಗಿರೋದು
ಎಲ್ಲಿ?
ಅಲ್ಲಿ ಎಲ್ಲ ಕಣಮ್ಮ ಅದು.
ಹಾ, ಅಲ್ಲೈತಲ್ಲ ಅದು ಏಕಶಿಲಾ ಬೃಂದಾವನ. ಎಷ್ಟ್ ಚೆನ್ನಾಗಿ ಸಾರಿಸಿದಾರಲ್ಲ ಸಗಣಿಲಿ.
ಹ್ಮ್ ಸ್ಕ್ವೇರ್ ಆಗಲ್ಲ.
ಹ್ಮ್
ಹಾ, ಮುಂದೆ. ಹ್ಮ್.
ಹ್ಮ್
ಏ ಅಮ್ಮ, ವೆರಿ ಗುಡ್ ಗರ್ಲ್.
ಏನು ಇಷ್ಟ
ಶಿವಗೋತ್ರ, ಕೃತಿಕಾ ನಕ್ಷತ್ರ, ವೃಷಭ.
ಎಲ್ಲರಿಗೂ ಇಷ್ಟ ಅಂದ್ರೆ ಈ ಸ್ಟೈಲಿಗೆ ಹುಚ್ಚಾಗ್ಬಿಡ್ತಾರೆ ಎಲ್ಲ.
ಆರೋಗ್ಯ ಪ್ರಾಪ್ತಿರಸ್ತು.
ಶ್ರೀನಿವಾಸ ಗೋವಿಂದ. ನಕ್ಷತ್ರ,
ಕೃತಿಕಾ ನಕ್ಷತ್ರ.
ಈ ಚಾಕ್ಲೇಟ್ ಕೊಡುವಲ್ಲ ಅಂತ ಕೇಳ್ತಾರೆ ಹುಡುಗ, ಹಂಗೆ ನೋಡ್ತಿದ್ದಾರೆ ಚಾಕ್ಲೇಟ್ ನಮ್ಮ ನಮ್ಮ ಮಂತ್ರಾಲಯ ಚಾಕ್ಲೇಟ್.
ಫೋನ್ ನಂಬರು.
ಚೆನ್ನಾಗಿ ಊಟ ಮಾಡಬೇಕು, ಚೆನ್ನಾಗಿ ಗಲಾಟೆ ಮಾಡಬೇಕು. ಹಾ.
ಅದು ಮಾತ್ರ ಬೇಗ
ಇಸ್ಕೊ ಅಲ್ಲಿ, ಇಲ್ಲಿ ನೀವಿಬ್ರು ಇಸ್ಕೊಳ್ರಿ.
ಹಿಂಗೆ ಇಸ್ಕೋಬೇಕು.
ಹಾ, ಆಯುರ ಆರೋಗ್ಯ ಪ್ರಾಪ್ತಿರಸ್ತು.
ಕೈ ಹಿಡ್ಕ.
ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ ನಂಗೆ ಚಾಕ್ಲೇಟ್ ತೊಗೊಂಬರ್ಬೇಕು. ಓಕೆ,
ಹಂಗಾರೆ ನೀವೀಗ ನಂಗೆ ಚಾಕ್ಲೇಟ್ ಕೊಡಲ್ಲ.
ಬಾಯ್ ಬಾಯ್. ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ ಪೂಜ್ಯ ರಾಘವೇಂದ್ರ ಇನ್ನೂ ದೊಡ್ಡ ಶ್ಲೋಕ ಹೇಳ್ಬೇಕು.
ಅಜ್ಜಯ.
ಓಕೆ, ಆಚ್.
ಕಂಟಿನ್ಯೂ ಮಾಡಂತ ಮುಂದೆ.
ಸೊ manthralyamಕ್ಕೆ ಬರುವಂಥ ಪ್ರತಿಯೊಬ್ಬರು ಕೂಡ ಬಿಚ್ಚಾಲೆ ದರ್ಶನನೂ ಕೂಡ, ಅಂದರೆ ಬಿಚ್ಚಾಲೆಯಲ್ಲಿ ಇರ್ತಕ್ಕಂತಹ ಏಕಶಿಲಾ ಬೃಂದಾವನನೂ ಕೂಡ ದರ್ಶನ ಮಾಡೋದು ಅಷ್ಟೇನೆ ಮುಖ್ಯವಾಗಿರುತ್ತೆ ಅಂತಲೇ ಹೇಳಬಹುದು. ಸೊ ನಾವು ಇಲ್ಲಿ ಎಲ್ಲ ದರ್ಶನ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಒಂದು ಏಯ್ಟ್ ಓ ಕ್ಲಾಕ್ ಆಯಿತು ಇಲ್ಲೇನೇ. ಸೊ ಲೇಟ್ ಆಯಿತು, ಇನ್ನು ಪಂಚಮುಖಿ ಟೆಂಪಲ್ಗೆ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಅಲ್ಲಿಂದ ಊರ ಕಡೆ ಪ್ರಯಾಣ ಬೆಳೆಸ್ತಾ ಇದ್ದೀವಿ. ಹಾಗೆ ಇದು ಆನ್ the way ನಾವು ಊಟಕ್ಕೆ ಅಂತ ಒಂದು ಹೋಟೆಲ್ ಹತ್ರ ನಿಲ್ಲಿಸಿದ್ವಿ. ನಾವು ಊಟ ಬಂದ್ಬಿಟ್ಟು ಬಳ್ಳಾರಿಲಿ ಮುಗಿಸ್ಕೊಂಡ್ವಿ. ಯೂಶ್ವಲಿ ಆ ಕಡೆ ಫುಡ್ ಅಷ್ಟೊಂದು ಸೆಟ್ ಆಗಲ್ಲ, ಬಟ್ ಈ ಹೋಟೆಲಲ್ಲಿ ಚೆನ್ನಾಗಿರುತ್ತೆ. ಲಾಸ್ಟ್ ಟೈಮ್ ಕೂಡ ನಾವು ಬಂದಾಗ ಇಲ್ಲೇ ಊಟ ಮಾಡ್ಕೊಂಡು ಹೋಗಿದ್ವಿ. ಹೋಟೆಲ್ ನಕ್ಷತ್ರ ಅಂತ ಏನೋ ಇತ್ತು. ಸೊ ಇಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ನಾವು ಇನ್ನೇನು ಮನೆಗೆ ಹೊರಡ್ತಿದ್ದೀವಿ. ಸೊ ರೀಚ್ ಆಗೋದು ಇನ್ನು ಲೇಟ್ ನೈಟೇ ಆಗೋಗುತ್ತೆ. ಸೊ ಇದಿಷ್ಟು ಇವತ್ತಿನ ವ್ಲಾಗ್. ಆ್ಯಂಡ್ I hope ನಿಮ್ಮೆಲ್ರಿಗೂ ಕೂಡ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ ಒಂದು ಬ್ಯೂಟಿಫುಲ್ ಕಂಟೆಂಟ್ ಜೊತೆಗೆ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ನಮಸ್ಕಾರ.